ನೋಡಮ್ಮ, ಯಾವ ಊರು ನಿಮ್ಮದು?
ಲಕ್ಷ್ಮೇಶ್ವರ.
ಲಕ್ಷ್ಮೇಶ್ವರ. ಈಗ ನಿಮ್ಮದು ನಾಡಿ ನೋಡಿ ನಿಮ್ದು ಏನು ಸಮಸ್ಯೆ ಅಂತ ಹೇಳಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ.
ಹ್ಞೂ. ಹ್ಞೂ.
ಈಗ ನಿಮ್ದು ಏನು ರಿಪೋರ್ಟ್ಸ್ ನೋಡಿಲ್ಲ ನಾನು, ಹೌದ್ರಾ?
ಹ್ಞೂ, ನೋಡಿಲ್ಲ, ಏನು ನೋಡಿಲ್ಲ.
ನಿಮ್ದೇನು ಸಮಸ್ಯೆ ಅಂತಲೂ ನನಗೆ ಹೇಳಿಲ್ಲ ನೀವು, ಹೌದ್ರಾ?
ಕೇಳಿಲ್ಲ ರೀ. ಹ್ಞೂ.
ಹಾಗೆ ನೋಡಿ ನಾನು ಹೇಳಲಿಕ್ಕೆ, ಇದು ನಾಡಿ ವಿಜ್ಞಾನ ಅಂತ ಹೇಳ್ತಾರೆ, ನಾಡಿ ಪರೀಕ್ಷೆ ಅಂತ ಹೇಳ್ತಾರೆ ನಮ್ಮ ಆಯುರ್ವೇದದಲ್ಲಿ.
ಹ್ಞೂ. ಹ್ಞೂ.
ಈಗ ಐದು ಸಾವಿರ ವರ್ಷಗಳ ಹಿಂದೆ ಆಯುರ್ವೇದ ಕಂಡುಹಿಡಿದಾಗ ಇದ್ಯಾವುದು ರಕ್ತ ಪರೀಕ್ಷೆ, ಎಕ್ಸ್ರೇ, ಸ್ಕ್ಯಾನಿಂಗು ಇರಲಿಲ್ಲ. ಅವಾಗ ನಾಡಿ ನೋಡೇ ಪರೀಕ್ಷೆ ಮಾಡ್ತಾ ಇದ್ರು.
ಹ್ಞೂ.
ನೋಡಮ್ಮ, ನಿಮ್ದು ಪಿತ್ತ ಪ್ರಕೃತಿ, ಬಾಡಿ ಹೀಟ್ ಇರ್ತದ, ಕರೆಕ್ಟ್ ಅಲ್ಲ?
ಹಾಂ, ಭಾಳ. ಹ್ಞೂ.
ಸ್ವಲ್ಪ ಗ್ಯಾಸ್ಟ್ರಿಕ್ ಇರ್ತದೆ,
ಗ್ಯಾಸ್ಟ್ರಿಕ್ ಆ ಥರ.
ಹಶುವಾಗ್ತದ ಚೆನ್ನಾಗೆ, ಮೋಷನ್ ಕ್ಲಿಯರ್ ಇದೆಯಾ?
ಹಾಂ, ಹಸಿವು ಆಗತ್ತೆ ರೀ. ಅದು ಸ್ವಲ್ಪ ಪ್ರಾಬ್ಲಮ್.
ಮೋಷನ್ ಕ್ಲಿಯರ್ ಆಗಲ್ಲ, ಒಂದ್ಸರಿ ಕ್ಲೀನ್ ಆಗಲ್ಲ, ಮತ್ತೆ ಹೋಗ್ಬೇಕು, ಸ್ವಲ್ಪನೇ ಸ್ವಲ್ಪನೇ ಹೋಗ್ಬೇಕು ಅನಿಸ್ತದೆ.
ಹ್ಞೂ. ಹ್ಞೂ ರೀ. ಪದೇ ಪದೇ ಹೋಗ್ಬೇಕು. ಹ್ಞೂ.
ಮುಟ್ಟಿನ ಸಮಸ್ಯೆ ಇದೆಯೇನಮ್ಮ?
ಹ್ಞೂ ರೀ, ಬ್ಲೀಡಿಂಗ್ ಕಡಿಮೆ ಆಗುತ್ತೆ ರೀ.
ಬ್ಲೀಡಿಂಗ್ ಕಡಿಮೆ ಆಗ್ತದೆ, ವೈಟ್ ಡಿಸ್ಚಾರ್ಜ್ ಇರುತ್ತೆ, ಸ್ವಲ್ಪ ಸ್ವಲ್ಪ ಇರ್ತದೆ, ಸೊಂಟ ನೋವು ಇರ್ತದೆ, ಭುಜ ನೋವು ಬರ್ತದೆ,
ಹ್ಞೂ ರೀ. ಸ್ವಲ್ಪ ಸ್ವಲ್ಪ ಇರುತ್ತೆ. ಹ್ಞೂ ರೀ. ಹ್ಞೂ.
ಹೇರ್ ಫಾಲ್ ಜಾಸ್ತಿ ಆಗಿದೆ ಇತ್ತೀಚೆಗೆ.
ಇತ್ತೀಚೆಗೆ ಅಂದ್ರೆ ಒಂದು ತಿಂಗಳು ದೀಡ್ ತಿಂಗಳಿಂದ ಭಾಳ ಕೂದಲು ಉದ್ರ್ಯಾವ್ರಿ ಸರ್.
ಮೀನ್ ಕಂಠಗಳು ನೋವು ಬರ್ತಾವ, ಮೈಕೈ ಎಲ್ಲ ಜಜ್ಜಾಗ್ದಂಗೆ ಫುಲ್ ಎಲ್ಲ ನರ ಸೇರೋದು, ಹರಿಯೋದು,
ಒಟ್ಟು ಮೈಕೈ ಎಲ್ಲ ಭಾಳ ನೋವು, ಇದು ಕುತ್ತಿಗೆ ಹತ್ತಿರ ಭಾಳ ನೋವು. ಹ್ಞೂ ರೀ. ತಲೆನೋವು, ಅರ್ಧ ತಲೆನೋವು ಭಾಳ ಅನಿಸ್ತೈತಿ.
ವಾಂತಿ ಬಂದಂಗೆ ಆಗುತ್ತೆ, ಬಂದಂಗೆ ವಾಂತಿ ಬರ್ ವಾಂತಿ ಬಂದ ಮೇಲೆ ನಿಮಗೆ ತಲೆನೋವು ಕಮ್ಮಿ ಆಗ್ತದೆ ಸ್ವಲ್ಪ, ಹೌದಲ್ಲ?
ಹಾಂ, ಭಾಳ ಸರಿ ಆಗತ್ತೆ ರೀ. ತಲೆನೋವು ಬಂದು ವಾಂತಿ ಬರ್ತೈತೆ ರೀ. ಕಡಿಮೆ ಆಗತ್ತೆ ರೀ ಸ್ವಲ್ಪ. ಹ್ಞೂ.
ಹುಳಿ ಹುಳಿ ವಾಂತಿ ಇರ್ತದ, ಕರೆಕ್ಟಾ?
ಹ್ಞೂ ರೀ, ಒಂಥರ ವಿಷ.
ವಿಷ ಹುಳಿ ಮಿಕ್ಸು.
ಹುಳಿ ಇರ್ತೈತೆ ರೀ.
ಒಂದೊಂದ್ಸರಿ ಕಣ್ಣು ಮಂಜಾಗೋದು, ಜೋಲಿ ಬಂದಂಗೆ ಆಗೋದು, ತಲೆ ತಿರುಗ್ದಂಗೆ ಆಗೋದು.
ಹ್ಞೂ ರೀ, ತಲೆ ತಿರುಗ್ದಂಗೆ ಆಗ್ತೈತೆ ರೀ.
ತಲೆ ತಿರುಗಲ್ಲ, ಜೋಲಿ ಹೋಗ್ತದೆ,
ತಿರ್ಗಂಗಿಲ್ಲ ರೀ, ಹಂಗೆ ಒಂಥರ ತಿರುಗ್ದಂಗೆ ಒಂಥರ ಅನಿಸ್ತೈತೆ.
ಒಂಥರ ಕುಡ್ದಾರಂಗೆ, ಡ್ರಿಂಕ್ಸ್ ಮಾಡ್ದಾರಂಗೆ ಜೋಲಿ ಬಂದಂಗೆ ಆಗ್ತದಲ್ಲ,
ಹ್ಞೂ. ಹ್ಞೂ ರೀ.
ಕರೆಕ್ಟ್ ಅಲ್ಲ ಹೇಳ್ತಿರೋದು? ಆಮೇಲೆ ಮನೆಯಲ್ಲಿ ಸಿಡಿ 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 ಮಾಡ್ತಾರೆ,
ಹ್ಞೂ, ಪಕ್ಕ ರೀ ಇದು.
ಹ್ಞೂ, ಭಾಳ ಸಿಟ್ಟು ಮಾಡಿ.
ಕರೆಕ್ಟಾ?
ಇದು ಮಾತ್ರ ಪಕ್ಕ ರೀ.
ಸಣ್ಣ ಸಣ್ಣ ವಿಷಯಕ್ಕೂ ರೇಗಾಡೋದು, ಸೌಂಡ್ ಕೇಳೋಕ್ಕಾಗಲ್ಲ,
ಹ್ಞೂ. ಹ್ಞೂ ರೀ, ಒಟ್ಟು ಒಮ್ಮೊಮ್ಮೆ ಬೆಳಕು ನೋಡಿದ್ರೆ ಸಿಟ್ಟು ಬರ್ತೈತೆ ರೀ.
ಬೆಳಕು ನೋಡಿದ್ರೆ ಸಿಟ್ಟು ಬರ್ತದೆ. ಆಮೇಲೆ ಯಾರಾದ್ರೂ ಒಂದು ಮಾತು ಎರಡು ಸರಿ ಹೇಳಿದ್ರೆ ಸಿಟ್ಟು ಬಂದ್ಬಿಡ್ತದೆ, ಹ್ಮ್ ಕರೆಕ್ಟಾ?
ಸಿಟ್ಟು ಬರ್ತೈತೆ. ಹ್ಞೂ, ಯಾಕೆ ಹಿಂಗಾಗುತ್ತೆ?
ಈಗ ಅದು ಪಿತ್ತ ಅಂತ ಹೇಳ್ತೀವಮ್ಮ.
ಹ್ಞೂ.
ಹಳೆ ಕಾಲದಾಗ ಒಂದ್ ಬೈ ಬೈಗುಳ ಬೈಯರು, ಅವ್ನು ನೋಡೋ ಮನುಷ್ಯ ಪಿತ್ತನ ಎತ್ತಿಗೆರ್ದಂಗೆ ಮಾಡ್ದಂಗೆ ಮಾಡ್ತಾನೆ ನೋಡೋ ಅವನಿಗೆ ಅಂತ ಅನ್ನೋರು, ಹೌದಲ್ಲ?
ಹ್ಞೂ.
ಇದು ಪಿತ್ತನೇ, ಪಿತ್ತ ನೆತ್ತಿಗೇರಿ ಆ ಸಿಡಿ ಸಿಡಿ ಸಿಟ್ಟು ಬೇಗ ಬರ್ತದೆ. ಇದು ಪ್ರಾಬ್ಲಮ್ ಇರೋದು ಹೊಟ್ಟೆಗಮ್ಮ, ತಲೆಗಲ್ಲ.
ಹ್ಞೂ.
ಹೊಟ್ಟೆಲಿರೋಂಥ ಪಿತ್ತ ನೆತ್ತಿಗೇರಿದಾಗ ಅದು ಮೈಗ್ರೇನ್ ಅಂತಾರೆ ಅದಕ್ಕೆ, ತಲೆನೋವು ಬರ್ತದೆ, ವಾಂತಿ ಬರ್ತದೆ, ಹುಳಿ ಹುಳಿ ವಾಂತಿ, ವಿಷ, ಕಹಿ, ಕಣ್ಣು ಮಂಜು, ರೇಗಾಡೋದು, ಆಮೇಲೆ ತಣ್ಣಗೆ ಒಬ್ಬರೇ ಕುತ್ಕೋಬೇಕು ಅನ್ಸ್ತದೆ.
ಹ್ಞೂ. ಒಬ್ಬರೇ ಇರ್ಬೇಕಂದ್ರೆ ಭಾಳ ಇಷ್ಟ ರೀ. ಸುಮ್ಮನೆ ಯಾರು.
ಇರಬಾರ್ದು, ಒಬ್ಬರೇ ಇರ್ಬೇಕಂತ.
ಮನುಷ್ಯರ್ ಕಂಡ್ರಾಗಲ್ಲ.
ಮನ್ಯಾಗಿರೋದ ನಾವ್ ಎರಡು ಜನ ರೀ.
ಹ್ಮ್ ಆದ್ರೂ
ಇದ್ರೂನು ಒಟ್ಟು ಅವ್ರಿಗೆ ಬೈದು ಅವ್ರು ಸುಮ್ ಕುತ್ಕೊ ಕುಂದ್ರಿಸಿ ನಾನು ಒಬ್ಬಾಕಿ ಸುಮ್ಮನೆ ಇರ್ಬೇಕು, ಸುಮ್ಮನೆ ಕೆಲಸ ಮಾಡ್ಬೇಕ್ರಿ ಒಟ್ಟು ಒಟ್ಟು ಜಾಸ್ತಿ.
ಒಟ್ ನಿಮ್ ಪಾಡಿ ನಿಮ್ ಬಿಟ್ಬಿಡ್ಬೇಕು, ಮಧ್ಯೆ ಏನು ಹೇಳಬಾರ್ದು ಅಂತ ಅನಿಸ್ತದೆ.
ಹ್ಞೂ, ಹಂಗೆ ಅನ್ಸುತ್ತೆ. ಹ್ಞೂ.
ಅದು ನೀವು ಬೇಕು ಅಂತ ಮಾಡ್ತಿರೋದಲ್ಲ, ಅದು ದೇಹದಲ್ಲಿ ಪಿತ್ತ ಜಾಸ್ತಿ ಆದಾಗ ಈ ತರದ ಲಕ್ಷಣಗಳು ಕಾಣ್ತವೆ.
ಹ್ಞೂ. ನೋಡಿದ್ರೆ ನಾವು ಕಾಮನ್ ಆಗಿ ರೊಟ್ಟಿ ಪಲ್ಯ ಅನ್ನ ಸಾರು ಇದ ಇದ ಮಾಡ್ತೇವೆ.
ಎಲ್ಲ ಅಡಿಗೆ ಹಾ ಕೆಲಸನೂ ಮಾಡ್ತೀರಿ, ಹ್ಮ್ ಎಲ್ಲ ಕೆಲಸ ಮಾಡ್ತೀರಿ, ಒಟ್ಟು ಯಾರು ಯಾರು ಏನು ಹೇಳಂಗಿಲ್ಲ ನಿಮಗೆ.
ಕೆಲಸನೂ ಮಾಡ್ತೇವೆ ರೀ, ಹೊಲಕ್ಕೆ ಹೋಕ್ಕೇವ್ರಿ. ಯಾಕೆ ಹಂಗೆ? ಹ್ಞೂ.
ಅದು ಪಿತ್ತ, ಅದು ಸರಿ ಹೋಗ್ತದೆ. ನಾನು ಹೇಳ್ದಂಗೆ ಪಿತ್ತಕ್ಕೆ ಕಮ್ಮಿ ಶಾಂತ ಆಗ್ಲಿಕ್ಕೆ, ದೇಹ ತಂಪಾಗ್ಲಿಕ್ಕೆ ಆಹಾರ ಕೊಡ್ಬೇಕು, ಔಷಧಿ ಕೊಡ್ಬೇಕು, ಅವಾಗ ಆಟೋಮೆಟಿಕಲಿ ಕಮ್ಮಿ ಆಗ್ತದೆ.
ಹ್ಞೂ.
ಈಗೆಲ್ಲ ಟೆಸ್ಟ್ ಮಾಡಿಸಿದ್ರೆ ಎಲ್ಲದಾರು ನಾರ್ಮಲ್ ಬಂದವು, ಹೌದಿಲ್ಲ?
ಎಲ್ಲ ನಾರ್ಮಲ್ ಅದ ರೀ. ಹ್ಞೂ.
ಇದ್ರಾಗೆ ಯಾವ ರಕ್ತ ಪರೀಕ್ಷೆನೂ ತೋರ್ಸಲ್ಲ ಪ್ರಾಬ್ಲಮ್ ಐತಿ ಅಂತಂದು.
ರಿಪೋರ್ಟ್ ತಂದೇವು ಎಲ್ಲ.
ಹಾಂ.
ಹ್ಮ್ ಆ ರಿಪೋರ್ಟ್ನಾಗ ಎಲ್ಲದೂ ನಾರ್ಮಲ್ ಬರ್ತದೆ.
ಹ್ಞೂ.
ಇದು ನಾಡಿ ಮಿಡಿತದಾಗ ಮಾತ್ರ ಗೊತ್ತಾಗಕ್ಕೆ ಸಾಧ್ಯ.
ಮುಟ್ಟಿನ ಸಮಸ್ಯೆ ಯಾಕೆ ಆಗತ್ತೆ ರೀ?
ಮುಟ್ಟಿನ ಸಮಸ್ಯೆನೂ ಪಿತ್ತ. ದೇಹದಲ್ಲಿ ಹೀಟ್ ಜಾಸ್ತಿ ಆದಾಗ ನಿಮ್ಮ ರಕ್ತನೂ ಒಣಗ್ತದಮ್ಮ, ಬ್ಲಡ್ ಕಡಿಮೆ ಆಗ್ತಾ ಬರುತ್ತೆ, ಅವಾಗ ಬ್ಲೀಡಿಂಗ್ ಕಮ್ಮಿ ಆಗ್ತಾವ.
ಹ್ಞೂ ರೀ.
ಮೇ ದೇಹದಾಗ ರಕ್ತ ಇದ್ರಲ್ವಾ ಬ್ಲೀಡಿಂಗ್ ಆಗೋದು, ಅದೇ ಇಲ್ಲ ಅಂತಂದ್ರೆ ಗೊತ್ತಾಯ್ತು?
ತೋರ್ತಾ ಇದ್ರಿ.
ಈಗ ನಾನು ಹೇಳಿದ್ದೆಲ್ಲ ಸರಿ ಇದೆಯಾ?
ಹ್ಞೂ.
ಮಕ್
ನೀವೇನು ಯಾವುದು ನನಗೆ ಹೇಳಿಲ್ಲಲ್ಲ?
ಇಲ್ರಿ.
ಮಕ್ಕಳಂತೂ ಒಟ್ಟು ಆಗಿಲ್ಲ ರೀ.
ಹ್ಮ್ ಮಕ್ಕಳು ಆಗಿಲ್ಲ, ಮದುವೆ ಆಗಿ ಹನ್ನೆರಡು ವರ್ಷ ಆತ, ಅದಕ್ಕೂ ಸೇರಿಸಿ ನಾನು ಹೇಳ್ತೆ ಫಸ್ಟ್ ಇದನ್ನ ಸರಿ ಮಾಡ್ಕೋಬೇಕು.
ಮಕ್ಳಾಗಿಲ್ಲ ರೀ, ಹನ್ನೆರಡು ವರ್ಷ ಆತ್ರಿ, ಮಕ್ಳ ಸಂಬಂಧ ತೋರ್ಸಕ್ಕೆ. ಹ್ಞೂ ರೀ.
ಹಿಂದೆ ಹೇಳಿದ್ನಲ್ಲ ಈಗ ಇಷ್ಟು ಇಲ್ಲಿ ತನಕ, ಇವನ್ನೆಲ್ಲ ಫಸ್ಟ್ ಸರಿ ಮಾಡ್ಕೊಂಡು ಗರ್ಭಕೋಶವನ್ನ ಆರೋಗ್ಯ ಮಾಡ್ಕೊಂಡು ಆಮೇಲೆ ಮುಂದಿನ ಮಕ್ಕಳ ವಿಚಾರ. ಓಕೆನಾ?
ಮಕ್ಳು ಯಾಕೆ ಆಗಿಲ್ಲ ರೀ?
ಗರ್ಭಕೋಶದ ಸಮಸ್ಯೆ ಫಸ್ಟ್ ಗರ್ಭಕೋಶ ಸರಿ ಮಾಡ್ಕೋಬೇಕು.
ಹ್ಞೂ.
ಈಗ ನಿಮಗೆ ಮುಟ್ಟು ಸರಿ ಆಗ್ತಿಲ್ಲ, ಅದನ್ನ ಫಸ್ಟ್ ಸರಿ ಮಾಡ್ಕೋಬೇಕು. ಆಮೇಲೆ ಮೊಟ್ಟೆ ಬಿಡುಗಡೆ, ಅಂಡಾಣು ಬಿಡುಗಡೆ ಅದು ಸರಿ ಮಾಡ್ಕೋಬೇಕು. ಆಮೇಲಿಂದ ಮುಂದಿನ ಮಕ್ಕಳ ವಿಚಾರ. ಅರ್ಥ ಆಯ್ತು? ಕಟ್ ಮಾಡಿ.